ಸರ್, ಬೆಂಗಳೂರಲ್ಲಿ ನಲವತ್ತು ಶಾಲೆಗಳಿಗೆ ಬಾಂಬ್ ಬೆದರಿಕೆಯನ್ನು ಹಾಕಿದ್ದಾರೆ. ಇಂಥ ಪ್ರಕರಣಗಳು ಜಾಸ್ತಿ
ಅದಕ್ಕೆ ಗೊತ್ತಾಯಿತು ನನಗೆ ಬೆಳಿಗ್ಗೆ ನಲವತ್ತು ಅದು ಹುಸಿ ಬಾಂಬ ಏನೋ ಅಂತ ನೋಡಿ ಅಂತ ಹೇಳಿದ್ದೀನಿ ಪೊಲೀಸ್ನವರು.
ಹಾಂ ಸರ್, ಶಾಲೆಗಳಿಗೆ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತದೆ ಸರ್. ಇಮೇಲ್ ಕಳಿಸೋದು, ಫೋನ್ ಮಾಡುವಂಥದ್ದು ಅಂತ ಅವ್ರಿಗೆ.
ಆ ಥರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ.
ಹಾಂ ಸರ್.
ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ, ಹಾಂ, ಸುಳ್ಳು ಹೇಳೋದು, ಆಮೇಲೆ ಪ್ರಚೋದನೆ ಮಾಡೋದು, ಇಂಥವಕ್ಕೆಲ್ಲ ಕಾನೂನು ತರ್ತಾ ಇದ್ದೀವಿ
False news.
ಬಿ ಸರ್,
ಅದಕ್ಕೆ.
ಸರ್, ಮೇಟ ನಿಮ್ಮ ಕ್ಷಮೆ ಯಾಚಿಸಿದೆ ಸರ್ ಸಾಮಾಜಿಕ ಮಾಧ್ಯಮ.
ಬಿಜೆಪಿ ಅವರಿಗೆ ದಲಿತರ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇದೆ. ಖರ್ಗೆ ಅವರ ವಿಚಾರದಲ್ಲಿ ಪ್ರಧಾನಮಂತ್ರಿ ಹೆಸರನ್ನು ಸೂಚಿಸಿ ಅನ್ನುವಂಥ ಮಾತು sir.
ಅವ್ರು ಖರ್ಗೆ ಅವರು ಏನಾಗಿದ್ದರು ಏನಾಗಿದ್ದಾರೆ A I C C president ಆಗಿದ್ದಾರೆ ಇವರು.
A C C president president
ಇದನ್ನು ಹೇಳ್ತಾ ಇರೋರು ಯಾರು?
ಬಿಜೆಪಿಯವರು
ಬಿ ಜೆ ಪಿಯವರು. ಬಿ ಜೆ ಪಿ ಅಲ್ಲ, ವಿಜೇಂದ್ರ.
ಅದೇ ವಿಜೇಂದ್ರ ರಾಜ್ಯಾಧ್ಯಕ್ಷ,
ಅವ್ನು ಬಿಟ್ಕೊಟ್ಬಿಡ್ಲಿ ಅಧ್ಯಕ್ಷ ಸದ್ಯಕ್ಕೆ ಅಧ್ಯಕ್ಷಗಿರಿನ.
ನಾವು ರಾಷ್ಟ್ರಪತಿ ಮಾಡಿದೀವಿ ಅಂತಾರೆ ಸರ್.
ಈಗ ಪ್ರ ಪ್ರಧಾನಮಂತ್ರಿ ಇದ್ದಾರಲ್ಲಪ್ಪ, ಅದನ್ನು ಸೆಳು ಕಾಸು ಕೊಡಲಿ.
Yes sir. ನೀವು ಘೋಷಣೆ ಮಾಡಕ್ಕೆ ರೆಡಿ ಇದ್ದೀರಾ ಸರ್?
ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ.
ಸುಪ್ರೀಂ ನಮ್ಮ A I C C.
A I C C Congress ಮಾತ್ರ ಸಂವಿಧಾನಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥದ್ದು.